Hello doctor. ನೋಡಿ ಸರ್, ನೀವು ಎಂಕ್ವೈರಿ ಮಾಡಬೇಡಿ ಅಂತ ಹೇಳಿದ್ರು ನೀವು ಕೇಳ್ತಾ ಇಲ್ಲ. ಈ ಪೇಷಂಟ್ ಪರಿಸ್ಥಿತಿ ನೀವು ನೋಡಿದ್ದೀರಲ್ಲ, ಅವ್ರಿಗೆ ಮಾತಾಡೋಕ್ಕಾಗ್ತಾ ಇಲ್ಲ, ಇನ್ನೂ ಅವರು ರಿಕವರಿ ಆಗಿಲ್ಲ. ನಾವು ನಿಮಗೆ ಹೇಳಿ ಕಳಿಸ್ತೀವಿ ಯಾವಾಗ ಇವರು ಹೆಲ್ತ್ ಎಲ್ಲ ರಿಕವರಿ ಆಗುತ್ತೆ, ಅವ್ರು ಯಾವಾಗ ನಿಮ್ಮ ಜೊತೆ ಮಾತಾಡೋಂಗೆ ಆಗ್ತಾರೆ ಅವಾಗ ನಾವೇ ಹೇಳಿ ಕಳಿಸ್ತೀವಿ. ಆಮೇಲೆ ಬೇಕಾದರೆ ನೀವು ಇವ್ರ ಹತ್ರ ನೀವು ತಗೋಬೋದು, ಏನು ಏನು ಹೇಳ್ತಾರೆ ಏನು ಕೇಳ್ತಾರೆ ಇದು ಸ್ಟೇಟ್ಮೆಂಟನ್ನು ನೀವು ತಗೋಬೋದು. ಅಲ್ಲಿವರೆಗೂ ಪ್ಲೀಸ್, ನಾವು ಡಾಕ್ಟ್ರಾಗಿ ಹೇಳ್ತಾ ಇದ್ದೀವಿ, ಪೇಷಂಟ್ಗೆ ತೊಂದರೆ ಕೊಡೋಕೆ ಬರಬೇಡಿ ಪ್ಲೀಸ್. ನಿಮ್ಮ ಕರ್ತವ್ಯ ನೀವು ಮಾಡ್ತಾ ಇದ್ದೀರಾ ಸರಿ, ಆದರೆ ನಮ್ಮ ಕರ್ತವ್ಯ ನಾವು ಮಾಡಬೇಕಲ್ಲ. ದಯವಿಟ್ಟು ಪೇಷಂಟ್ಗೆ ಮಾತ್ರ ತೊಂದರೆ ಕೊಡೋಕೆ ಬರಬೇಡಿ. ಹೇಳಿ ಹೇಳಿ ಕಳಿಸಿ, ನಮಗೂ ಸಾಕಾಯಿತು. ಪದೇ ಪದೇ ಸ್ಟೇಟ್ಮೆಂಟ್ ತಗೋಬೇಕು ಸ್ಟೇಟ್ಮೆಂಟ್ ತಗೋಬೇಕು ಪೇಷಂಟ್ ಹತ್ರ ಹತ್ರ ಬಂದಿದ್ದೀರಲ್ಲ. ನೋಡಿ ಡಾಕ್ಟರ್, ನಮಗೆ ತುಂಬ ಅನುಮಾನ ಬಂದಿದೆ. ಏನು ಅಂತ ಹೇಳಿದ್ರೆ, ಇಲ್ಲಿ ಇದಿದೆಯಲ್ಲ ಪ್ರವಾಹ ಆಯಿತು, ತುಂಬ ಮಳೆ ಬಂತು ಸರಿ, ಅಕ್ಕಪಕ್ಕದ ಮನೆಯೆಲ್ಲ ಹೋಗಿದೆ, ಅದು ಅಲ್ಲದೆ ಒಬ್ರದ್ದು ಒಬ್ರಿಗೂ ಏನು ಜೀವಾಪಾಯ ಆಗಿಲ್ಲ. ಅಂಥದ್ರಲ್ಲಿ ಇವ್ರಿಗೇನು ಜೀವಾಪಾಯ ಆಯಿತು? ಅದು ಅಲ್ಲದೆ ಇದು ಬೇರೆ ಊರವರು. ಹಾಗೆ ಇವ್ರ ಊರಲ್ಲಿ ಅಷ್ಟೇನು ಮಳೆ ಇರಲಿಲ್ಲ, ಇಲ್ಲಿಗೆ ಹೇಗೆ ಬಂದರು ಏನು ಎತ್ತ ಅಂತ ಒಂದೊಂದು ಒಂದೊಂದು ಅನುಮಾನ ಬರುತ್ತೆ. ಅದಕ್ಕೋಸ್ಕರನೇ ಈ ಪ್ರಾಬ್ಲಮ್ಗೆಲ್ಲ ಒಂದೇ ಒಂದು ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ, ಈ ಪೇಷಂಟ್ನ ಜೊತೆ ಒಂದು ಸ್ಟೇಟ್ಮೆಂಟ್ ಕೇಳಿ ಅವರು ಏನು ಹೇಗೆ ಅವ್ರಿಗೆ ಯಾಕೆ ಈ ಥರ ಆಯಿತು ಅಂತ ಎಲ್ಲ ಹೇಳಿಬಿಟ್ರೆ ನಮ್ದು ಏನೂ ಇಲ್ಲ, ನಮ್ಮ ಡ್ಯೂಟಿ ನಾವು ಮುಗಿಸ್ಕೊಂಡು ಹೋಗ್ತಾ ಇರ್ತೀವಿ. ಜಸ್ಟ್ ಇದು ಚಿಕ್ಕ ಎಂಕ್ವೈರಿ ಅಷ್ಟೇ, ಏನಿಲ್ಲ ಏನು ಬೇರೆ ಏನೂ ಇಲ್ಲ. ಸರ್ ಹೇಳಿ ಇದ್ದ ಅರ್ಥ ಮಾಡ್ಕೋಬೇಕು ನೀವು. ಈ ಥರ ಪದೇ ಪದೇ ಯಾಕಂಗೆ ತೊಂದರೆ ಕೊಡ್ತೀರಾ ಪೇಷಂಟಿಗೆ ಬಂದ್ಬಿಟ್ಟು? ಸರಿ, ಇವ್ರ ಹತ್ರ ಇವಾಗ ಇವ್ರಿಗೆ ಮಾತಾಡೋಕ್ಕೂ ಶಕ್ತಿ ಇಲ್ವಲ್ಲ, ಇವ್ರ ಹತ್ರ ನೀವು ಏನು ಸ್ಟೇಟ್ಮೆಂಟ್ ತಗೊಂತೀರಾ, ಏನು ಎಂಕ್ವೈರಿ ಮಾಡ್ತೀರಾ? ಹಾಂ ಹೇಳಿ, ನಾವೇ ಹೇಳಿ ಕಳಿಸ್ತೀವಿ. ಇವರು ಸ್ವಲ್ಪ ಹುಷಾರಾಗಲಿ, ಆಮೇಲೆ ನಾವೇ ಹೇಳಿ ಕಳಿಸ್ತೀವಿ. ಅಲ್ಲಿವರೆಗೆ ಹೋಗಿ ಏನಾದ್ರು ಟೀ ಕಾಫಿ ಏನಾದ್ರು ತಗೋತೀರಾ? ಇಲ್ಲ ಸರ್, ಏನು ಬೇಡಿ. ಆದರೆ ಇವರು ಸ್ವಲ್ಪ ಹುಷಾರಾದ ತಕ್ಷಣ ನಮಗೆ ಒಂದು ಕಾಲ್ ಮಾಡಿ, ನಾವು ಒಂದು ಸ್ಟೇಟ್ಮೆಂಟ್ ತಗೋಬೇಕಾಗಿದೆ. ಅದು ಅಲ್ಲದೆ ಇವ್ರದ್ದು ನಮ್ಮ ಕಡೆಯಿಂದನೇ ಅಲ್ವಾ ಎಲ್ಲ ಸರ್ಚ್ ಎಲ್ಲ ಮಾಡಬೇಕಾದ್ರೆ ಸಿಕ್ಕಿದ್ದು, ಆಮೇಲೆ ಪ್ರವಾಹ ಬಂದಾಗಲೆಲ್ಲ ನಾವು ಕಾರ್ಯಾಚರಣೆ ಮಾಡಬೇಕಾದ್ರೆ ಅಲ್ವಾ ಸಿಕ್ಕಿರೋದು, ಅದಕ್ಕೊಂದು ಸ್ಟೇಟ್ಮೆಂಟ್ ತಗೋಬೇಕು, ಅದಕ್ಕೋಸ್ಕರ. ಓಕೆ ಸರ್, ನಾವು ಹೇಳಿ ಕಳಿಸ್ತೀವಿ, ಏನೂ ತೊಂದರೆ ಇಲ್ಲ. ಆದರೆ ಈ ಪೇಷಂಟ್ಗೆ ಇನ್ನೂ ಅವ್ರಿಗೆ ಜ್ಞಾನ ಸರಿಯಾಗಿ ಬಂದಿಲ್ಲ, ಅವ್ರಿಗೆ ಮಾತಾಡೋಕ್ಕಾಗೋದಿಲ್ಲ, ಎಲ್ಲರೂ ನೋಡ್ತಾರೆ, ಹಾಗೆ ಸ್ವಲ್ಪ ಮೂಮೆಂಟ್ ಎಲ್ಲ ಮಾಡ್ತಾರೆ, ಗೊತ್ತಾಗುತ್ತೆ ಅವ್ರಿಗೆ ಯಾರು ಏನು ಎತ್ತ ಅಂತ. ಆದರೆ ಅವ್ರಿಗೆ ಇನ್ನೂ ಸರಿಯಾಗಿ ಮಾತಾಡೋಕ್ಕೆಲ್ಲ ಆಗ್ತಾ ಇಲ್ಲ. ಸರಿ ಸರ್, ನಾವು ನಾಳೆನೇ ಬರ್ತೀವಿ. ಸರ್ ಸರಿ, ಇವ್ರಿಗೆ ಸ್ಕ್ಯಾನಿಂಗ್ ಎಲ್ಲ ಆಯಿತಾ? ಹೌದು ಸರ್, ಸ್ಕ್ಯಾನಿಂಗ್ ಎಲ್ಲ ಆಗಿದೆ. ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನಿದೆ? ಎಲ್ಲ ನಾರ್ಮಲ್ ಇದೆಯಾ? ಇಲ್ಲ ಸರ್, ತಲೆಗೆ ತುಂಬ ಪೆಟ್ಟು ಬಿದ್ದಿದೆ. ಪೆಟ್ಟು ಬಿದ್ದಿದೆಯಾ? ಅಂದರೆ ಆ ಟೈಮಲ್ಲಿ ಏನಾದ್ರೂ ಮಳೆ ಬಂದಿದೆಯಲ್ಲ, ಆ ರಭಸಕ್ಕೆ ಏನಾದರೂ ಪೆಟ್ಟಾಗಿರ್ಬೋದಾ? ಇಲ್ಲ ಇಲ್ಲ, ಏನೋ ಒಂದು ಭಾರವಾದ ವಸ್ತುವಿಂದ ತಲೆಗೆ ಹೊಡೆದಿರೋ ಥರ ಇದೆ. ಇನ್ನೆಲ್ಲ ನಾರ್ಮಲ್ ಆಗಿದೆ, ಅದು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ. ಹೆಲ್ತ್ ಎಲ್ಲ ನಾರ್ಮಲ್ ಆಗಿದೆ, ಎಷ್ಟು ವಯಸ್ಸಾಗಿದ್ರು ಎಲ್ಲ ಹೆಲ್ತ್ ಎಲ್ಲ ನಾರ್ಮಲ್ ಆಗಿದೆ. ಬ್ಲಡ್ ಟೆಸ್ಟು ಪ್ರತಿಯೊಂದು ಟೆಸ್ಟು ಮಾಡಿದ್ದೀವಿ, ಆದರೆ ತಲೆಗೆ ಮಾತ್ರ ಫೋರ್ಸಾಗಿ ಎರಡು ಕಡೆ ಪೆಟ್ಟಾಗಿದೆ. ಅದೇ ಇನ್ನೊಂದು ಸ್ವಲ್ಪ ಸ್ಕ್ಯಾನಿಂಗ್ ಮಾಡಿ ಏನಾಗುತ್ತೆ ಏನು ಎತ್ತ ಅಂತ ನೋಡಬೇಕು.
ತುಂಬ ಫೋರ್ಸಾಗಿ ಹೊಡೆದ್ಬಿಟ್ಟಿದ್ದಾರೆ ತಲೆಗೆ. ಅದೊಂದು ಸ್ಕ್ಯಾನಿಂಗಲ್ಲಿ ಗೊತ್ತಾಗ್ತಿದೆ. ಅದಕ್ಕೇನು ಪ್ರಾಬ್ಲಮ್ ಆಗಿಲ್ಲ, ಬಟ್ ಅದೊಂದು ಸ್ವಲ್ಪ ಆ, ಜೀವಕ್ಕೇನು ಅಪಾಯ ಆಗಂಥದ್ದು ಏನೂ ಇಲ್ಲ, ತಲೆಗೇನು ಅಪಾಯ ಆಗಂಥದ್ದು ಏನೂ ಇಲ್ಲ. ಆದರೆ ಹೊಡೆದಿರೋದು ಮಾತ್ರ ಗೊತ್ತಾಗ್ತಾ ಇದೆ. ಹೌದಾ? ಯಾರಾದರೂ ಹೊಡೆದ್ಬಿಟ್ಟು ನೀರೊಳಗಡೆ ಹಾಕಿದ್ರೆ ಏನು ಸರ್? ಹಾಂ, ನೀವು ಈ ಥರ ಮಾತಾಡ್ತಿರಲ್ಲ. ಇವರು ವಯಸ್ಸಾಗಿರೋರು, ಅವ್ರ ಮನೆಯವರೆಲ್ಲ ನೋಡ್ರೆ ತುಂಬ ಆಸೆ ಮಾಡ್ತಿದ್ದಾರೆ. ನೀವು ನೋಡಿದ್ರೆ ಹಿಂಗೆ ಮಾತಾಡ್ತಿರಲ್ಲ. ನೀವು ಪೊಲೀಸ್ದು ಎಲ್ಲರನ್ನೂ ಬರೀ ನೋಡಿದ್ರೆ ಬರೀ ಎನ್ಕ್ವೈರಿ ಮಾಡೋದೇ, ಎಲ್ಲರ ಮೇಲೂ ಅನುಮಾನ ಪಡೋದೇ ಆಯಿತು ನಿಮ್ಮದು. ಸರಿ, ನಾಳೆ ಹೇಳಿ ಕಳಿಸ್ತೀವಿ, ನಾಳೆ ಬನ್ನಿ. ಆ, ಇವಾಗ ಪೇಷಂಟಿಗೆ ಡಿಸ್ಟರ್ಬ್ ಮಾಡಬೇಡಿ ಪ್ಲೀಸ್. ಇವ್ರನ್ನ I C ಯುಗೆ ಹಾಕಿರೋದು. I C ಯುಗೆ ಜಾಸ್ತಿ ಯಾರನ್ನೂ ಹಲೋ ಮಾಡೋದಿಲ್ಲ ಒಳಗಡೆ. ಆ, ದಯವಿಟ್ಟು ಆ, ಹೋಗಿ ಇವ್ರಿಗೆ ಮಾತಾಡೋಕ್ಕೂ ಆಗೋದಿಲ್ಲ, ಡಿಸ್ಟರ್ಬ್ ಮಾಡಬೇಡಿ. ನೀವೇನಾದರೂ ಎಂಕ್ವೈರಿ ಇದ್ದರೆ ಇವ್ರಿಗೆ ಹುಷಾರಾದ್ಮೇಲೆ ಬಂದು ನೀವು ಎಂಕ್ವೈರಿ ಯಾರು ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನಿಮ್ಮನ್ನ ಕೇಳೋರಿಲ್ಲ. ಇವಾಗ ಸದ್ಯಕ್ಕೆ ಇವರು ನಮ್ಮ ಪೇಷಂಟು, ಇವ್ರನ್ನ ನಾವು ಕ್ಲೀನಾಗಿ ನೋಡ್ಕೋಬೇಕು, ಅದೊಂದೇ. ಹಾಂ ಸರಿ ಸರ್, thank you. ಸರಿ, ನಾಳೆ ಹೇಳಿ ಯಾವ್ದನ್ನು ಎಷ್ಟೊತ್ತು ಬರಬೇಕು ಏನು ಎತ್ತ ಅಂತ. ನಮ್ದು ಇದೊಂದು ಪೆಂಡಿಂಗ್ ಇದೆ, ಇದೊಂದ್ರದ್ದು ನಾವು ರಿಪೋರ್ಟ್ ಮಾಡ್ಕೊಂಡು ಹೋದರೆ ಮುಗೀತು, ನಮ್ಮ ಕೆಲಸ ಎಲ್ಲ ಮುಗೀತೆ. ಇದ್ರ ಬಗ್ಗೆ ಇವರ ಒಪಿನಿಯನ್ನ ನಾವು ಸ್ವಲ್ಪ ಸ್ಟೇಟ್ಮೆಂಟ್ ತೊಗೊಂಡು ಬರ್ಕೊ ಹೋಗಬೇಕು, ನಮ್ಮ ಡ್ಯೂಟಿ ಇದೆ. ಆ, ಸರಿ ಸರಿ.
ದರ್ದ್ರ ಮುಂಡೆ ಮುತ್ಕಿ ಇನ್ನೂ ಸತ್ತಿಲ್ವಾ? ದರ್ದ್ ಇನ್ನೊಂದು ನಾಲ್ಕು ತಲೆಗೆ ಹೊಡಿಬೇಕಾಯ್ತು. ಎಲ್ಲೋ ನಿಗ್ರು ಕಂಡ್ಲು ಅಂತಂದ್ರೆ ಹಾಂ ಇರಾಗಂಟವ ಎಲ್ಲನೂ ಏನು ಹಿಂಗೆ ಹೆಂಗೆ ಬೇಕು ಹಂಗೆ ಆಡೋಳು. ದರ್ದ್ರ ಮುಂಡೆ ಸತ್ ಸಾಯ್ತಾಳೆ ಅಂತಂದ್ರೆ ಹಾಂ ಹಿಂಗೆ ಮಾಡ್ಕೊ ಕೂತಾಳಲ್ಲ ಇವು. ಥು, ದರ್ದ್ರ ಮುಂಡೆ ಎಷ್ಟು ಕೋಪ ಆಗ್ತದೆ ಗೊತ್ತಾ? ಮೊದಲು ನನ್ಗೆ ಹೊಡ್ಕೋಬೇಕು ಎದ್ರಾರು ತಗೊಂಡು ಒಡೆಯೋದು ಹೊಡೆದ್ನಲ್ಲ ಜೋರಾಗಿ, ಏನೋ ನಾಲ್ಕು ಹೊಡೆದ್ಬಿಟ್ಟು ಅಲ್ಲೇ ಬಿಸಾಕಿದ್ರೆ ಆಯ್ತಿತ್ತು. ಅದು ಅಲ್ದೇ ಅಲ್ಲಿ ಸಿಗದಂತೆ ಪೇಪರ್ನವ್ರಿಗೆ ಹಾಕದಂತೆ. ಓ, ಇವಳೊಂದು ದೊಡ್ಡ ಮುಖ್ಯಮಂತ್ರಿ ಎಲ್ಲ ದೊಡ್ಡ ಪ್ರಧಾನಮಂತ್ರಿ ಯಾವುದು ಅಲ್ಲ, ಏನು ದೊಡ್ಡ ಫಿಲಮು ಫಿಲಮ್ ಪಿಕ್ಚರ್ ಮಾಡೋಳು. ಹಾಂ, ಇವಳಿಗೆ ಏನು ಬೆಳಗ್ಗೆ ಸಂಜೆ ಗಂಟೆ ಅವಳನ್ನೇ ಹಾಕೊಂಡು ಟಿ ವಿಲಿ ಕೊರ್ದಿದ್ದೇನು ಕೊರ್ದಿದ್ದೇನು ಹಾಳಾದ ನ್ಯೂಸ್ ಮುಂದೆ ಹೋಗುವೆ, ಬೇರೆ ಸುದ್ದಿ ಸಿಗ್ಲಿಲ್ಲ. ಹಾಂ, ನನ್ನದನ್ನ ಹಾಕೊಂಡು ಕೊರ್ದಿ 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 ಮಡ್ಗವಳೆ ಮುತ್ಕಿದ ಹಾಕೊಂಡು ಅವ್ರಿಗೂ ನ್ಯೂಸ್ ಸಿಕ್ಲಿಲ್ಲ. ಏನು ಇವಳೇನು ಭಾರಿ ಐ ಮುತ್ಕಿ ಸರಿಯಾಗಿ ಬರ್ತದೆ, ಏನು ದೊಡ್ಡ ಸಾಧನೆ ಮಾಡ್ಬಿಟ್ಟವಳಲ್ಲ, ಏನು ಊರಿಗೆಲ್ಲ ಉದ್ಧಾರ ಮಾಡ್ಬಿಟ್ಟು ಊರ್ನೆಲ್ಲ ಬೆಳಗ್ಬಿಟ್ಟವಳಲ್ಲ. ಅದಕ್ಕೆ ದರ್ದ್ರ ಮುಂಡೆ ಹಾಂ ಇನ್ನೂ ಬದುಕವಳಲ್ಲ. ಏನಾರು ಆಗಲಿ ಬಾಯಿಗೆ ಬಿಟ್ಬಿಟ್ರೆ ಹೆಂಗೆ ಹೆಂಗಾರು ಮಾಡಿ ಅವಳಿಗೊಂದು ಗತಿ ಕಾಣಿಸ್ಬೇಕಲ್ಲ. ಏನು ಮಾಡೋದು? ಬಾಯಿಗೆ ಬಿಟ್ಬಿಟ್ರೆ ಪೊಲೀಸರ್ದವು ಏನು ಕತೆ? ಈ ಮುದುಕಿ ಸಾಮಾನ್ಯದವಳಲ್ಲ, ಯಾರಿಗಾರು ಹೇಳ್ಬಿಡ್ತಾಳೆ. ಇವಳೆ ನೆಟ್ಗಿರವಳ. ಇವಳಂತೂ ಏನು ಏನು ಬಾಯಿಗೆ ಸರಿಯಾಗಿ ಬರ್ತದೆ ಅಂತೇಳು. ಆದ್ರೆ ಏನು ಮಾಡೋದೆ, ಬಾಯಿ ಬಿಟ್ಟು ಮಾತ್ರ ಬಿಡೋದು ಅಂತ ಸುಮ್ಮನೆ ಇವನಿ ಅಷ್ಟೇ. ಇವಳು ನೆಟ್ಗಿರವಳ, ಗುಡ್ಸಟ್ ಮುಂದೆ ಗುಡ್ಸಟ್ ಮುಂದೆ ಬಿತ್ರಿ ಬಿತ್ರಿ ಅಂತಾರಲ್ಲ ಅಂತೇಳು ಇವಳು. ಸುಮ್ಮನೆ ಐಕಿಲ್ಲ ಇವಳು, ಏನಾರು ಬಂದ್ಬಿಟ್ಟು ಏನಾರು ಕಿತಾಪತಿ ಮಾಡ್ತಾಳೆ. ಅಲ್ಲಿ ಗಂಟ ಏನಾರು ಮಾಡಬೇಕಲ್ಲ, ಏನು ಮಾಡೋಕ್ಕಾಗದು ಈಗ ನಾನು? ಮುದ್ಕಿಗೆ ಏನು ಮಾಡೋಕ್ಕಾಗದು ಸರಿ? ಏನಾರು ಗತಿ ಕಾಣಿಸ್ಬೇಕಲ್ಲ. ಇಲ್ಲ ಪೋಲ್ಗಲಿ ಸರ್ಗೆ ಹೇಳ್ಗಿಳ್ಬಿಟ್ರೆ ನಾನೇ ಹೊಡೆದಿದ್ದು ಅಂತ. ಅಯ್ಯೋ, ಕಂಬಿ ಎಣಿಸ್ಬೇಕಾಯ್ತದೆ, ಜೈಲ್ ಕಂಬಿಯೇ.
ಅಲ್ಲ, ನಾನು ಏನೇನೋ ಕನ್ಸು ಕಟ್ಕೊ ಕೂತೀನಿ ಜೀವನದಲ್ಲಿ. ಕಂಬಿ ಅನ್ಸಕ್ಕೆ ತೂ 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 ನಂಗೆ ಇಷ್ಟ ಇಲ್ಲ. ಬರೀ ಜೈಲಲ್ಲಿ ಕಾಲ ಕಳಿಯೋಣ. ನಾನು ಮುದ್ಕಿನ ಮೋಟಿನ ಕುರುಡಿನ ಕುಂಟಿನ ಅವನ ಕತ್ಲೆ ರೂಮಲ್ಲಿ ಕಂಬಿ ಎಣಿಸ್ತಾ ಕಾಲ ಕಳ್ಕೊಳಕ್ಕೆ ನನಗಿನ್ನೂ ಭಾರಿ ಆಸೆಗಳವೆ. ದುಡ್ಡು ಕಾಸು ಮಡಿಕೊಂಡು ರಾಣಿ ಹಂಗೆ ಬದುಕಬೇಕು, ಮೆರಿಬೇಕು, ನಂಗೆ ಇಷ್ಟ ಬಂದದ್ದೆಲ್ಲನೂ ತಗೋಬೇಕು, ಹಾಡು ಕಾಳು ಮಡಿಕೋಬೇಕು, ಕಾಲಲ್ಲಿ ತೋರಿಸಿದವ್ರು ಕೈಯಲ್ಲಿ ಮಾಡಬೇಕು ಅಂತ ಹಾಡು ಪಾಳನ್ನೆಲ್ಲ ಮಡಿಕೋಬೇಕು ಅಂತ ಎಷ್ಟೆಷ್ಟು ಆಸೆ ಇದೆ. ಅದು ಏನು ಇಲ್ದಂಗೆ ಹೋಯ್ತದಲ್ಲ. ಈ ಮುದುಕಿ ಏನಾರು ಬಾಯಿಗೆ ಬಿಟ್ಬಿಟ್ರೆ ಏನು ಕತೆ? ಅವ್ರ ಮನೆಯವ್ರ ಬಿಟ್ಟು ಜೊತೆ ಬಾಯಿ ಬಿಟ್ರೆ ಬಿಟ್ಟಾರ? ಮೊದಲು ರಮೇಶನ್ ಫೋನ್ ಮಾಡಬೇಕು. ಏನು ಕತ್ತೆ ಮೇಯ್ಸ್ತಾ ಕೂತಿದ್ದಾನ? ನನಗೆ ಹೇಳ್ದೆ ಹುಸಿ ಆಳು ತಕೋಗ ಹಾಕು ಅಂತ. ತಕೋಗಿ ಹಂಗೆ ಎಸ್ಬಿಟ್ಟನೆ, ತಕೋಗ್ಬಿಟ್ಟು ದಡಕ್ಕೆ ತಳ್ಬಿಟ್ಟತೆ. ಸತ್ತುವಿಲ್ಲ ಏನೂ ಇಲ್ಲ. ಹುಸಿ ಹಾಳು ಕರು ಹಾಕಿದ್ರೆ ನೀರು ಕುಡ್ಕೊಂಡಾರುವೆ ಉಸಿರು ಕಟ್ಟಾರು ಸತಗಳು. ಏ ನಮ್ಮಮ್ಮ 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 ಅನ್ನ ಹಾಕೊಳ್ಳೆ ಹಿಟ್ಟು ಹಾಕೊಳ್ಳೆ ಸೊಪ್ಪು ಹಾಕೊಳ್ಳೆ ಅನ್ಕೊಂಡು ನನ್ನ ತಲೆ ಮೇಲೆ ಚಪ್ಪಲಿ ಕಲ್ಲು ಹಾಕ್ಬಿಟ್ಟ ದರದ್ರ ನನ್ನ ಮಗ. ಹುಚ್ಚು ಕೋಪ ಅದು ತಾಕುತ್ತದೆ. ಏನು ಮಾಡೋದು ನಾನು ಈಗ? ಏನು ಮಾಡೋದೆ ನಾನು? ನನ್ನ ಮಗುನ ಬಿಟ್ಬಿಟ್ಟು ನಾನು ಜೈಲ್ ಕಂಬಿ ಎಣಿಸ್ಬೇಕಾಯ್ತದಲ್ಲ. ನನಗೆ ಹೋಗೋಕೆ ಇಷ್ಟ ಇಲ್ಲ ಜೈಲ್ ಪೈಲ್ಗಲ್ಲವ. ಥೂ. ಅಲ್ಲ, ದರ್ದ್ರ ಮುಂಡೆಗೆ ಕೇಳಿಲ್ಲ ಎಲ್ಲನೂ ಮಾಡೋದು ಮಾಡ್ಬಿಟ್ಟು ದರ್ದ್ರ ಮುಂಡೆ ಬರೋದು ಬಂದ್ಬಿಟ್ಲು. ಎಲ್ಲನೂ ಮಾಡ್ಬಿಟ್ಟು ಈಗ ನನ್ನ ಜೀವನ ಯಾಕೆ ಕೊಡ್ಸಕ್ಕೆ ಬಂದವಳೆ ದರ್ದ್ರ ನನ್ನ ಹಾಟ್ಕೊಳಗೈತಿ. ಹೋಗೋದು ಒಯ್ದ್ಲು, ನಿಗ್ರು ಕಡಿದ್ರೆ ಆಯ್ತಿತ್ತಿಲ್ವ? ಇನ್ನೇನೇ ನನ್ನ ನಾಲ್ಕು ವರ್ಷ ಬದುಕ್ಬಿಟ್ಟೇನು ಸಾಮ್ರಾಜ್ಯ ಕಟ್ತಿದ್ಲ ದರ್ದ್ರ ಮುಂಡೆ. ಗಟ್ಟಿ ಪಿಂಡ ಮುಂಡೆದು ಗಟ್ಟಿ ಪಿಂಡ, ಜಲ್ದಿ ನಿಗ್ರು ಕಳಕಿಲ್ಲ. ನಾನು ಅಷ್ಟು ಹೊಡೆದೀವ್ನಿ ಏಡು ಏಟ ನಾನು ನೀರೊಳಗೆ ತಗೋಗಿ ಹಸ್ತೀವಿ. ಇನ್ನು ಸತ್ತಿಲ್ಲ ಅಂದ್ರೆ ಬೆನ್ನದ ಬೇತಾಳ ಮುಂಡೆದದು. ಥೂ, ಮೊದಲು ತಾಳು ಫೋನ್ ಮಾಡ್ತೀನಿ ಅವನಿಗೆ. ಅದು ಏನು ಮಾಡ್ತಾ ಕೂತಿದ್ದಾನ ಅವನು ರಮೇಶ? ಓ ನಮ್ಮ ಅಮ್ಮ ಬದುಕ್ಬಿಡ್ತು ಅಂತ ಕೂತವನೆ, ಏನು ಮಾಡ್ಕೊಬಿಟ್ಟಿದ್ದಾನೇನೋ. ಅವ್ರ ಅಮ್ಮ ಬಂದ್ಬಿಟ್ಟು ಬಾಯ್ ಬಿಟ್ರೆ ಅವನುವೇ ಕಂಬಿ ಎಣ್ಸದ. ಮರ್ತ್ಕಿರ್ಕೊಂಡಿದ್ದಾನೆ ಹೆಂಗೆ ಕಾಣೆ. ಅವನು ಎಣ್ಸ್ಬೇಕಾಯ್ತದೆ ಕಂಬಿ. ಆಮೇಲೆ ಅವನು ಎಣ್ಸಿದ್ರೆ ಎಣ್ಸ್ಕೊಳ್ಳಿ, ಕಂಬಿನಾರು ಎಣ್ಸ್ಕೊಳ್ಳಿ, ಹಳ್ಳ ತಗೊಂಡು ಅಲ್ಲೇ ಹೂ ತಗೊಂಡು ಮನಿಕೊಳ್ಳಿ. ನನಗೇನಾಗಬೇಕಾಗಿರೋದು? ಈಗ ನಾನು ಬಚಾವಾಗ ನೋಡಬೇಕು. ಆ ಮುದ್ಕಿಗೆ ಹೆಂಗಾರು ಒಂದು ಗತಿ ಕಾಣಿಸ್ಬೇಕು. ಅವಳು ಬಾಯಿ ಬಿಡಬಾರ್ದು ನಾನೇ ಹೊಡೆದಿದ್ದು ಅಂತ. ಅದು ಅಲ್ದೇ ಮೊದಲು ನಾನೇ ಹೊಡೆದಿದ್ದು. ಅವ್ರ ರಮೇಶನ ಬೇಕಾದ್ರೆ ಮೊಮ್ಮಗ ಅನ್ಕಡೆ ಹೆಂಗಾರು ಚಮ್ಸ್ ಕಿಮ್ಸ್ಕೊಬಿಟ್ರೆ ನಾನು ಮೊದಲೇ ನನ್ನ ಕಂಡ್ರೆ ಐಕಿಲ್ಲ ಮುದ್ಕಿಗೆ. ಏನಾರು ನನ್ನ ಮೇಲೆ ಹೇಳಿದ್ರೆ ಡಾಕ್ಟ್ರ್ ಹೇಳಿದಾರಂತಲ್ಲ, ಊರಲ್ಲೆಲ್ಲ ಮಾತಾಡ್ಕೊತಾ ಕೂತವ್ರೆ. ಡಾಕ್ಟ್ರ್ ಹೇಳೋರೆ ಪುರಿ ಇನ್ನೊಂದು ಜನ್ಮ ಬಂದ್ಬಿಡ್ತು, ಇನ್ನೊಂದು ಜನ್ಮ ಬಂದ್ಬಿಡ್ತು ಅಂತ. ದಡ್ಡ ಮುಂಡೆವು ಇನ್ನೊಂದು ಜನ್ಮ ಬಂದಂತ ಇನ್ನೊಂದು ಜನ್ಮ. ಇಂಥ ದಡ್ಡ ಮುಂಡೆವ ನಾನು ಎಲ್ಲೂ ನೋಡಿಲ್ಲ. ನೆಟ್ಕೊಂಡು ನೇರವಾಗಿ ಯೋಚನೆ ಮಾಡಕ್ಕೆ ಬರೋಕಿಲ್ಲ, ಮುಟ್ಟಕ್ಕಿಲ್ಲ. ಮಾಡ್ತೀನಿ ಆ ಮುದ್ಕಿಗೆ ಏನಾರು ಒಂದು ಗತಿ ಕಾಣಿಸ್ತೀನಿ ನೋಡು. ಬಾಯಿ ಬಿಡಬಾರ್ದು, ನ್ಯಾಲ್ಗೆ ಸೇದೋಗ್ಬಿಡ್ಬೇಕು ಅಂತ. ಏನು ಮಾಡೋಣ ಹಂಗೆ? ಏನಾರು ಮಾಡೇ ಮಾಡ್ತೀನಿ ತಾಳು. ಯೋಚನೆ ಮಾಡು, ಯೋಚನೆ ಮಾಡು ಮೀನಾ, ಯೋಚನೆ ಮಾಡು. ಏನಾರು ಒಂದು ಯೋಚನೆಗಳು ಬಂದೇ ಬರ್ತವೆ ನಿನ್ನ ತಲೆಗೆ, ಒಂದು ಉಪಾಯ ಒಳದೆ ಉಳಿತವೆ. ಯೋಚನೆ ಮಾಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತೆ ಮತ್ತೆ.